ರೊಮ್ಯಾನ್ಸ್ ಮಾಡೋದು ಚಂದ ಕಾಣತ್ತೆ, ಆದರೆ ಯಾವುದೇ ಹೆಣ್ಣಾಗಲಿ it has to be willingly done, whether it is on screen, off screen, ಎಲ್ಲೇ ಆದರೂ ಸಹ. ಹೆಣ್ಮಕ್ಳಿಗೆ ಈ ಥರದ ಒಂದು ಗೊಂದಲಗಳು ಮಾನಸಿಕವಾಗಿ, ದೈಹಿಕವಾಗಿ. I have said it in many places that after thirty your body craving is much higher in a woman, and mentally you are longing for a partner, physically you are longing for a partner. ನನಗೆ ಏನು, ನನ್ನ ಹೆಣ್ಣು ಏನು ಹೇಳ್ತಿದ್ದಾಳೆ, ಅವಳಿಗೆ ಫುಲ್ಫಿಲ್ ಮಾಡೋಕ್ಕೆ ಏನು ಬೇಕೋ ಅದನ್ನು ಕೇಳ್ತಾ ಇದ್ದೀನಿ ಮಾತ್ರ ಬಿಟ್ಟರೆ I am not asking for anything.
ಅಷ್ಟೇ ಅಷ್ಟೇ ಅಷ್ಟೇ.
ಇದು ಯಾವ ಹೆಣ್ಣಿಗೂ ಅವಳು ಮಾಡದೇ ಬಂದಿರುವಂತಹ, ಸಾಂದರ್ಭಿಕವಾಗಿ ಬಂದಿರುವಂತಹ ಕೆಲವು ಸಿಚುವೇಶನ್ನಿಂದ ಅವಳು ಹೀಗೆ ಉಳ್ಕೊಂಡಾಗ ಅವಳಲ್ಲಿರೋ ಹೆಣ್ಣು ತನ್ನ ತಾಯಿ ಆಗಬೇಕು ಅಂತ ಬಯಸೋದು ಅದು it's a constant fight.
ಹೌದು
ನಾವು ಯಾವುದೋ ಒಂದು ಸಂಬಂಧದಲ್ಲಿ ಇದ್ದೀವಿ ಅಂತ ಹೇಳಿದಾಗ ನಮ್ಮದೊಂದು ಆಕಾಂಕ್ಷೆಗಳಿರುತ್ತೆ, ಈ ಸಂಬಂಧದಿಂದ ನಾನು ಇದನ್ನು ಪಡಿಬೇಕು ಅನ್ನುವಂಥದ್ದು.
ಹೌದು.
ಆ ಆಕಾಂಕ್ಷೆ ಮತ್ತು ಆ ನಿರೀಕ್ಷೆಗೆ ಎಲ್ಲಿ ಸಾಕಷ್ಟು ಸಮಯ ನಾವು ಕಾದ ಕಾದ ನಂತರ ಆ ನಿರೀಕ್ಷೆಗೆ ನನ್ನ ಉತ್ತರಕ್ಕೆ ಸರಿಯಾದ ಸಮನಾದ ಉತ್ತರ ಬರಲಿಲ್ಲ ಅಂತ ಹೇಳಿದ್ರೆ I am sure for a woman it is a big disappointment.
ನೀವು ಆ ಆ ಸಂಕರದಿಂದ, ಆ ಲೇಯರಿಂದ, ಯಾಕೆಂದರೆ ನಿಮಗೆ ಒಂದು ಬೇರೆ ಯಾರೋ ಒಬ್ಬರು ಒಂದು ಹೈ ಸೊಸೈಟಿಯ ಬಾಂಬೆಯ ಅಥವಾ ಹೊಸ ತಲೆಮಾರಿನ ಹುಡುಗಿಯರು ಈ I V ಎಫಿನ ಮೂಲಕ ಇವತ್ತು ತಾಯಿಯಾಗುವಂಥ ಒಂದು ಪ್ರಕ್ರಿಯೆಗೆ ಒಳಪಟ್ಟಿದ್ದರೆ ನನಗೆ ನಿಮ್ಮ ಬಗ್ಗೆ ಮಾತಾಡುವ ಅಥವಾ ಆ ವ್ಯಕ್ತಿ ಬಗ್ಗೆ ಮಾತಾಡುವ ಆಸಕ್ತಿಯೂ ಇರ್ತಿರ್ಲಿಲ್ಲ.
ಕರೆಕ್ಟ್.
ನಿಮ್ಮ ಮನೆ ಮತ್ತು ಮನಸ್ಸು ಬಹಳ ಟ್ರೆಡಿಷನಲ್ ಆಗಿದೆ, ಅದಕ್ಕೆ ಸಾಕ್ಷಿ ಇಲ್ಲೇ ಇದೆ, ವಿಷ್ಣು ಸಹಸ್ರನಾಮದ ಇದಿದೆ, ಆಯಿತಾ.
ಹೌದು ಹೌದು
ಆಮೇಲೆ ನೀವು ಬದ ಬೆಳೆದು ಬಂದ ಕುಟುಂಬವೂ ಆಗಿದೆ. ನೀವು ಸಿನಿಮಾಕ್ಕೆ ಎಂಟ್ರಿ ಆವಾಗಲೂ ಒಂದು ವಿಚಿತ್ರ ಮಡಿತನ ಇದ್ದಂಥ ಸಂದರ್ಭದಲ್ಲಿ ಬಂದವರು.
ಹೌದು
ಆದರೆ ಅಲ್ಲಿಂದ ನೀವು ಈಗ ಬೆಳೆದು ಬಂದದ್ದು ಬಾಂಬೆ ಗಿಂಬೆ, ಪರಭಾಷೆ, ಈ ಭಾಷೆ ಆ ಭಾಷೆ ಇದು ಅಂತೇಳಿ ನಿಮ್ಮ ದೈಹಿಕ ಎತ್ತರದ ಹಾಗೇನೆ ನೀವು ಎತ್ತರದಲ್ಲಿ ಬೆಳೆದು ಬಂದಿದ್ದೀರಿ. ಅದರ ಮಧ್ಯೆ ಈಗ ಭಾರತೀಯ ಒಂದು ಸಾಂಸ್ಕೃತಿಕ ಪರಿಸರದಲ್ಲಿ ತೆಗೆದುಕೊಂಡಂಥ ನಿಮ್ಮ ನಿರ್ಧಾರ ಇದೆಯಲ್ಲ, ಅದು ಒಂದು ರೀತಿಯ ಎಲ್ಲವನ್ನೂ ಅಲ್ಲಾಡಿಸುವಂಥದ್ದು ಅಥವಾ ಎಲ್ಲವನ್ನೂ ಕಲುಕಿಸುವಂಥದ್ದು, ಹೊಸ ಒಂದು ಕಲ್ಚರನ್ನು ಹುಟ್ಟುಹಾಕುವಂಥದ್ದು.
ಕರೆಕ್ಟ್
ಈ ಪ್ರಯಾಣ ಇದರ ಮಧ್ಯೆ ಸಂಪ್ರದಾಯ ಇದೆ, ನಿಷ್ಠೆ ಇದೆ, ಆಚರಣೆ ಇದೆ. ಅದರ ಮೀರಿದ ಒಂದು ಹೊಸ ಸಂಸ್ಕೃತಿಯ ಕಟ್ಟುವ ಒಂದು ನೆಲೆಗೆ ಬಂದು ಇವತ್ತು ನಿಂತಿದ್ದೀರಿ. ಒಂದು ಅದ್ಭುತವಾದಂಥ ಅಧ್ಯಯನಕ್ಕೆ ಯೋಗ್ಯವಾದಂಥ ಬದುಕು ನಿಮ್ಮದು.
ಕರೆಕ್ಟ್. ನೀವು ಹೇಳುವಾಗ ಈಗ ಅನ್ನಿಸ್ತಾ ಇದೆ.
ಹಾಂ, ನಾನು ಹೇಳೋದು ನೋಡಿ, ನನಗೆ ಇದಾಗ್ತಾ ಇದೆ, ಅದು ಒಳಗಿಂದ ಮಾತಾಡ್ತಾ ಇದ್ದೇನೆ ನಾನು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು
ಈ ಹಿನ್ನೆಲೆಯಲ್ಲಿ ಬಂದಂಥ ಭಾವನಾ ಇವತ್ತು ತನ್ನ ಭಾವನಾತ್ಮಕವಾದಂಥ ಒಂದು ಜಗತ್ತನ್ನು ನಾನು ನಾನು ಬದುಕುವುದೇ ಹೀಗೆ, ನಾನು ಹೀಗೇ ಬದುಕ್ತೇನೆ, ನನ್ನ ಬದುಕಿದು ಅನ್ನುವ ನಿರ್ಧಾರಕ್ಕೆ ಬರ್ತಾಳೆ ಅಂತಾದರೆ ನೀವು ಯಾವೆಲ್ಲ ದಾರಿಗಳಲ್ಲಿ ಯಾವ್ಯಾವ ಸ ಅಡೆತಡೆಗಳನ್ನು ಯಾವ ರೀತಿ ಮೀರಿದ್ರಿ ಅಂತ. ಯಾಕೆಂದರೆ ನಿಮ್ಮಾಗೆ ಇನ್ನು ಹತ್ತು ಜನ ಹುಟ್ಕೊಳ್ಬೋದು, ಅವರಿಗಿದು ಮಾರ್ಗದರ್ಶಿ ಆಗುತ್ತೆ.
ಖಂಡಿತವಾಗ್ಲೂ ಖಂಡಿತ.
ಸೊ ನಾನು ಹೇಳೋದು ಆ ಕಾರಣಕ್ಕಾಗಿ ನಿಮ್ಮನ್ನು ಸ್ವಲ್ಪ ನಾನು ಜಗ್ತಾ ಇದ್ದೇನೆ.
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಅಲ್ಲಿಂದ ನೀವೊಂದು ಆ ನಡೆ ಹೇಗೆ ಬಂದ್ರಿ? ನೀವು ಈಗ ಹೇಳಿದ ಇಪ್ಪತ್ತು ಇಪ್ಪತ್ತಾರು ವರ್ಷದಿಂದಲೇ, ಅದರ ನಂತರ ನಿಮ್ಮ ಹೆಣ್ಣಿನ ಆ ಒಂದು ಮೆಸ್ಮರೈಸ್ ಮಾಡುವಂಥ ಆ ಸ್ಥಿತಿಯಿಂದ ಅದನ್ನು ಕೂಡ ಒಂದು ರೀತಿಯಲ್ಲಿ ಅದಕ್ಕೆ ಬುದ್ಧಿ ಹೇಳಿಯೋ ಇನ್ನೊಂದೋ ಮಗದೊಂದೋ ಅದನ್ನು ಮೀರಿ ಬಂದ್ರಲ್ಲ, ಅದು ಹೇಗೆ ಅದು?
ಯಾವ್ಯಾವ ವಯಸ್ಸಲ್ಲಿ ಯಾವ್ಯಾವ ಥರದ ಆಕರ್ಷಣೆಗಳಿರಬೇಕು, ಅದು ಸ್ಪೆಷಲಿ ನಾವು ಆರ್ಟಿಸ್ಟ್ ಆಗಿರುವಾಗ. ಇನ್ನೊಂದಾಗತ್ತೆ, ನಮ್ಮ ತೆರೆಯ ಮೇಲೆ ಮತ್ತು ತೆರೆಯ ಹಿಂದಿನ ಬದುಕು ಬೇರೆ. It's also lot of, for an actress we are living with lot of conflicts.
ಹೌದು ಹೌದು
ಈ ದೇಹ ಮತ್ತು ಆತ್ಮ, and how much are you willing to be touched, all this is a challenge. ಅದು ರೊಮ್ಯಾನ್ಸ್ ಮಾಡೋದು ಚಂದ ಕಾಣತ್ತೆ, ಆದರೆ ಯಾವುದೇ ಹೆಣ್ಣಾಗಲಿ it has to be willingly done, whether it is on screen, off screen, ಎಲ್ಲೇ ಆದರೂ ಸಹ.
ಹೌದೌದು,
ಇಲ್ದಿದ್ರೆ it become such a painful ಇದು ಅಂತ ಹೇಳಿದ್ರೆ ಅವಳ ಮನಸ್ಸಿಗೆ ಹಿಡ್ಸೋದೇ ಇಲ್ಲ ಅದೆಲ್ಲ ಮಾಡಲಿಕ್ಕೆ, ಮಿಸ್ರಬಲ್ ಆಗುತ್ತೆ.
ಮಿಸ್ರೇಬಲ್ ಅದು.
ಆಮೇಲೆ ಹಣ ತಗೊಂಡು ಕೂಡಲೇ ಏನೋ ಒಂದು ಮಾಡ್ತೀವಿ. ನಾನು ಥೈಲ್ಯಾಂಡಿಗೆಲ್ಲ ಹೋದಾಗ ನಾನು ನೋಡಿದ್ದೀನಿ ಅಲ್ಲಿ, though they have made prostitution legal ಅಂತ ಮಾಡಿದರು ಸಹ, ನಾನು ತುಂಬ ಜನ ಹುಡುಗಿಯರನ್ನ, ಹೆಣ್ಮಕ್ಳನ್ನ ಅಬ್ಸರ್ವ್ ಮಾಡಿದೆ, they are not very comfortable. ನೀವು ನೋಡಿರ್ಬಹುದಲ್ವಾ?
ಇಲ್ಲ, ನಾನು ಅದರ ಬ ಹೌದೌದು.
ಅಂದರೆ ಅವರ ಮನೋ ಇಚ್ಛೆಯಿಂದ ಹೋಗಿ ನಾನೇನೋ ಮಾಡ್ತೀನಿ, ನಾನು ಲೀಗಲ್ ಆಗಿದೆ, ನನ್ನ ದೇಶ ಇದನ್ನು ಕೊಟ್ಟಿದೆ ಅಂತ ಹೇಳಿ, not that they are enjoying.
ಹ್ಞೂ
I think ಎಲ್ಲರಿಗೂ ಎಲ್ಲವೂ ಇಷ್ಟ, ಕಂಪ್ಲೀಟ್ಲಿ ಕಂಪ್ಲೀಟ್ಲಿ ಅಲ್ವಾ?
ಮನಸ್ಸು ಬೇರೆ, ದೇಹ ಬೇರೆ. ಅದು ದೇಹದ ಒಡನಾಟ ಅಷ್ಟೆ, ಅದು ಮನಸ್ಸಿಗೆ ಇಳಿಯುವುದಿಲ್ಲ.
ಕರೆಕ್ಟ್. ಅದೊಳು ಮಾಡ್ಬೇಕಂತ ಅವ್ರು ಬೇರೆ ಅಲ್ಲಿ ಒಂದು ಕಟ್ಟುಪಾಡು ಹಾಕಿದ್ದಾರೆ, ಒಂದು ಅನಿವಾರ್ಯತೆನ ಅಲ್ಲಿ ಸೃಷ್ಟಿ ಮಾಡಿದ್ದಾರೆ ಅವ್ರ ದೇಶದಲ್ಲಿ ಹೆಣ್ಮಕ್ಳಿಗೆ.
ಕಟ್ಟುಪಾಡನ್ನು ಹಾಕ್ಕೊಂಡಿರ್ತಾರೆ. ಹೌದು,
They don't have much of a choice but to do it ಅನ್ನೋ ಥರ ಒಂದು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿದ್ದಾರೆ. ಅದೆಲ್ಲ ನೋಡುವಾಗ I thought
ಮತ್ತು ಅವ್ರಿಗದೊಂದು ವೃತ್ತಿ, ಜಾಬ್ ಅದು.
ನಾವು ನಾವು ನೋಡ್ತಾ ಇರೋದು ವೃತ್ತಿಯಾಗಿ.
ಹೌದು, ಹಾಂ,
ಆದರೆ but she could be going through lot of things again.
S, ಅದರೊಳಗೊಂದು ತಲ್ಲಣ ಇದೆ.
ಖಂಡಿತ ಇದೆ. ಎವ್ರಿ ಡೇ ಅವಳಿಗೊಂದು ಅಕ್ಸೆಪ್ಟೆನ್ಸ್ ಬರಬೇಕು ತನ್ನ ಬಗ್ಗೆ,
ಹೌದು
ಪ್ರತಿದಿನ ಅದಾಗ್ತಾ ಇರುತ್ತೆ. So actresses will go through lot of these things, specially ನಾವು ರೊಮ್ಯಾಂಟಿಕ್ ಸೀನ್ಸು ಅದು ಇದೆಲ್ಲ ಮಾಡಬೇಕಾದ್ರೆ any touch is a touch. ಟಚ್ಚಲ್ಲಿ ನಾವು ಆ ವಯಸ್ಸಿಗೆ ಸರಿಯಾಗಿ ದೇಹದಲ್ಲಿ ಆಗುವಂತಹ ಏನೇನು ಸಣ್ಣ ಇದಿರುತ್ತಲ್ವ, ಒಂದು ಎಲೆಕ್ಟ್ರಿಕ್ ಮೋಡಿಗೆ ಅದು ಬಂದುಬಿಡ್ತೀವಿ.
ಹೌದು,
ಬಟ್ ಅದನ್ನು ಅಲ್ಲಿ ಸ್ಟೇ ಮಾಡ್ಲಿಕ್ಕೆ ಬಿಡಬಾರ್ದು, ಆಗ ವೃತ್ತಿ ಆಗಬೇಕದು ನಮಗೆ.
ಹಾಂ, ಅಲ್ಲಿ ಅಲ್ಲಿ ಬರ್ತದೆ ಅದು, ಆ ಪ್ರಶ್ನೆ
That is a big challenge. ಅದಲ್ಲಿ ಕಂಟಿನ್ಯೂ ಆಗಬಾರ್ದು, ಉಳಿಬಾರ್ದು, ಮತ್ತು ಅದು ಮುಂದುವರಿಲೂಬಾರ್ದು, ಅಲ್ಲಿಗೆ ನಿಲ್ಲಬೇಕದು.
ಕಟ್ ಆಗಬೇಕದು.
I don't know ಅದು ಗಂಡಸರಿಗೆ ಎಷ್ಟು ಮಟ್ಟಿಗೆ ಸುಲಭ ಇದೆಯಾ ಅಥವಾ ಹೆಂಗಸರಿಗೆ ತುಂಬ ಕಷ್ಟ ಇದೆಯಾ ನನಗೆ ಗೊತ್ತಿಲ್ಲ. ಆದರೆ ನನಗನ್ಸೋದು ಹೆಣ್ಮಕ್ಳಿಗೆ ತುಂಬ ಕಷ್ಟ ಇದೆ. ಗಂಡಸರಿಗೆ ಸುಲಭ ಇದೆಯಾ ಅಥವಾ ಇಲ್ವಾ ಅನ್ನೋದು ನನಗೆ ಅದರ ಬಗ್ಗೆ ಅರಿವಿಲ್ಲ.
ಅಲ್ಲ, ಅದು ಬಹುತೇಕ ಗೊತ್ತಿಲ್ಲ. ಅದು ನ್ಯಾಚುರಲಿ ಗಂಡಸಿಗೆ ಗಂಡಸು ಅಂತ ಹೇಳುವ ಆ ಪದದ ಅರ್ಥವೇ ಈ ನೀವು ಹೇಳಿದಂಥ ಕಂಟಿನ್ಯೂ ಆಗುವ ಮತ್ತು ಅದನ್ನು ಬ್ರೇಕ್ ಮಾಡಿಕೊಳ್ಳುವ ಆ ಗುಣದ ಮಧ್ಯೆಯ ಒಂದು ತೆಳ್ಳಗಿನ ಗೆರೆ ಅಂತ ಅನಿಸ್ತದೆ ನನಗೆ.
ಹಾಂ ಅಲ್ವಾ?
ಹ್ಞೂ
Wow, we have to think so much.
ಹಾಂ
Actually acting is not easy. Acting ಬಗ್ಗೆ ತುಂಬ ನಾವು ಸ್ಟಡಿ ಮಾಡಬೇಕು ನಿಜವಾಗ್ಲೂ.
ಹಾಂ
It's all about psychology. And ಒಂದು ಹೆಣ್ಣಿಗೆ ಅವಳಿಗಾಗಲೇ ಅವಳ ಕ್ರಿಯೆಯಲ್ಲಿದ್ದು ಎಷ್ಟು ಬೇಕೋ ಅಷ್ಟು ವೃತ್ತಿ ಅಂತಲೂ ಗೊತ್ತಿದ್ದು ಅಲ್ಲಿಂದ ಹೊರಬರುವಂಥದ್ದು. Then ಅವಳ ವೈಯಕ್ತಿಕ ಜೀವನದಲ್ಲಿ ಆ ವೃತ್ತಿಯಿಂದ ಅವಳಿಗೆ ವೈಯಕ್ತಿಕ ವೈಯಕ್ತಿಕ ಜೀವನದಲ್ಲಿ ಸರಿಯಾದ ಪಾರ್ಟ್ನರ್ ಸಿಗದೇ ಇರುವಂಥದ್ದು, ಅಥವಾ ಸಿಕ್ಕರೂ ಸಹ ಅವರ ನಿರೀಕ್ಷೆಗಳು ಮತ್ತು ಲಿಮಿಟೇಷನ್ಸು, ಡಿಮಾಂಡ್ಸು, ರೆಸ್ಟ್ರಿಕ್ಷನ್ಸ್ ಇದೆಲ್ಲದನ್ನು ಒಟ್ಟು ಮಾಡಿಕೊಂಡು ಅದಕ್ಕೆ ಏನದು ಕಾಂಪನ್ಸೇಟ್ ಮಾಡೋದು, I I feel it is too complicated. I have gone through that, I have seen the complications. ಆಮೇಲೆ ಪುರುಷನಿಗಿರುವಂತಹ ಒಂದು ಈಗೋ ಅನ್ನ ಅದನ್ನು ಅವನು ಸೈಡಲ್ಲಿ ಇಟ್ಕೊಳ್ಬೇಕಾಗತ್ತೆ ಕಲಾವಿದ್ರ ಜೊತೆ ಬದುಕಬೇಕು ಅಂತ ಹೇಳಿದ್ರೆ. ಅದು ತುಂಬ ಸುಲಭ ಇಲ್ಲ. ಅದು
ಹೇಳುವಷ್ಟು ಸುಲಭ ಅಲ್ಲ.
ಇಟ್ಸ್ ಕಲಾವಿದ್ರ ಜೊತೆ ಇರೋಕ್ಕೆ. ಡಾಕ್ಟರಾಗಿ ನಾನು ಇನ್ನೊಬ್ಬರು ಡಾಕ್ಟರ್ ಹತ್ರ ಜೊತೆ ಇರೋದು ಪ್ರಾಬಬ್ಲಿ ಮಚ್ ಈಸಿಯಾ.
ಹೌದು.
ಎಂಜಿನಿಯರ್ ಆಗಿ ಇನ್ನೊಂದು ಎಂಜಿನಿಯರ್ ಜೊತೆ ಇರೋದು ಮಚ್ ಈಸಿಯಾ. ಟೀಚರಾಗಿ ಟೀಚರ್ ಜೊತೆ, ಬ್ಯಾಂಕ್ ಕಲಾವಿದ್ರ ಜೊತೆ ನಮಗೊಂದು ಪ್ರತಿಷ್ಠೆ ಬೇರೆ ಜಾಸ್ತಿ ಉಂಟು. ನಾನಂತ ಅಲ್ಲ, ಎಲ್ಲರಿಗೂ ಇರುತ್ತೆ. ನೀವು ನೋಡಿ, ಎಂಥ ಕಲಾವಿದರಿಗೂ we all think ಅದಕ್ಕೆ ಸರ್ಕಾರ ಒಪ್ಕೊಳ್ಳುತ್ತೋ ಇಲ್ವೋ, ಮತ್ತು ಇನ್ಯಾರು ಒಪ್ಕೊಳ್ತಾರೋ ಇಲ್ವೋ, ನಮ್ಮಲ್ಲಿದೆ ಆ ಪ್ರತಿಷ್ಠೆ. ನಾವು we are something different ಅನ್ನೋ ಅಂಥದ್ದು ನಮ್ಗೆ ಗೊತ್ತಿಲ್ಲದೇ ಅದು ನಮ್ಮಲ್ಲಿರುತ್ತೆ ಅಂತ ಕಾಣಿಸುತ್ತೆ. ಈ ಪ್ರತಿಷ್ಠೆ, ಆ ಪ್ರತಿಷ್ಠೆಗೆ ಇಂತಿಷ್ಟು ದುಡ್ಡು, ಇಂತಿಷ್ಟು ಕಾರು, ಇಂತಿಷ್ಟು ಬಂಗ್ಲೆ, ಅದು ಯಾವುದೂ ಅಟ್ಯಾಚ್ಡ್ ಇಲ್ಲ ಆ ಪ್ರತಿಷ್ಠೆಗೆ. ಏನಿಲ್ಲದೆ ಪ್ರತಿಷ್ಠೆ ಇದೆ ಅಲ್ಲಿ. ಈಗ ನಾವು ಯಾವುದೋ ಮಿನಿಸ್ಟರ್ನ ನೋಡ್ತಾ ಇದ್ದೀವಿ, ಅವ್ರ ಪ್ರತಿಷ್ಠೆ ಇದೆ ಅಂದರೆ because is a minister, ಅದಕ್ಕೆ ಅನುಗುಣವಾದಂಥ ಒಂದು ಪ್ರತಿಷ್ಠೆ ಇದೆ. ಒಂದು ಹತ್ತು ಕಾರ್ ಹಿಂದೆ ಹೋಗುತ್ತೆ, ಒಂದಿಷ್ಟು ಜನ ಬಾಡಿ ಗಾರ್ಡ್ಸ್ ಹೋಗ್ತಾರೆ, ಪೊಲೀಸ್ ಇರ್ತಾರೆ.
ಹೌದು ಹೌದು.
ಆ ಪ್ರತಿಷ್ಠೆ it is for that, ಆ ಇದಕ್ಕೆ ಬಂದಿದೆ ಆಯಿತಾ, ಅವರ ಏನು ಆ ಸ್ಥಾನಕ್ಕೆ ಆ ಪ್ರತಿಷ್ಠೆ ದೊರಕಿದೆ ಅವರಿಗೆ. ಕಲಾವಿದ್ರಿಗೆ ಹಾಗಲ್ಲ, ಅದು ನ್ಯಾಚುರಲಿ ನಮಗೊಂದು ಪ್ರತಿಷ್ಠೆ ಇದೆ. ನಿಮ್ಗೆ ನಮ್ಗೆ ಕಾರು ಬೇಡ, ಎಂಥದ್ದು ಬೇಡ, ಪ್ರತಿಷ್ಠೆಗೆ ಮಾತ್ರ ಕಮ್ಮಿ ಇರಲ್ಲ ನಮಗೆ.
ಇಲ್ಲ,
Because that gives you, I think art gives you lot of confidence, inner ಕಾನ್ಫಿಡೆನ್ಸ್ನ build ಮಾಡುತ್ತೆ ಆರ್ಟ್. ಬಟ್ ಕಾಂಪ್ಲಿಕೇಶನ್ ನನಗೆ ಶುರು ಆಗೋದು ಆಮೇಲೆ ನನಗೆ ಅಂದರೆ ನಾನು ಅನ್ನೋಕ್ಕಿಂತ ಹೆಚ್ಚಾಗಿ ಹೆಣ್ಮಕ್ಳಿಗೆ ಈ ಥರದ ಒಂದು ಗೊಂದಲಗಳು ಮಾನಸಿಕವಾಗಿ, ದೈಹಿಕವಾಗಿ. I have said it in many places that after thirty your body craving is much higher in a woman, you know, and mentally you are longing for a partner, physically you are longing for a partner. Maybe after fifty you are mentally longing for a partner.
Correct. Physically ಅದು ಒಂದು ಚೂರು ಕಡಿಮೆ ಆಗ್ತಾ ಹೋಗ್ಬೋದೇನೋ, ಅಥವಾ ಅದರ ರೂಪಾಂತರ ಆಗ್ಬೋದು.
ಕಡಿಮೆ ಆಗಿರತ್ತೆ. ಹಾಂ, ಕರೆಕ್ಟ್ ಅಲ್ವಾ?
ಹ್ಞೂ
ಅಲ್ಲಿ ಅದು ಅದಕ್ಕೆ ಪ್ರಾಮುಖ್ಯತೆ ಇರಲ್ಲ. ಒನ್ಸ್ you are fifty ಪ್ರಾಮುಖ್ಯತೆ ಮೆಂಟಲಿ ಪಾ ಮಾರಲ್ಲಿ ಮೆಂಟಲಿ ಯಾರು ನನ್ನ ಜೊತೆಲಿ ಇರ್ತಾರೆ ಅನ್ನೋವಂಥದ್ದು, that is the partnership that looking.
ಹ್ಞೂ ಹೌದು.
But in thirties you need physical physically you are craving, so you need a partner, and mentally also you need a partner. ಆಗ ಅದು ಲೋನ್ಲಿನೆಸ್ ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ತಳಮಳನೆ ಶು ಇರುತ್ತೆ ನಮಗೆ. ಅದು ದಿನನಿತ್ಯದ ಇದೊಂದು ಹೋರಾಟ, because you are going through that every day in and out. ನನಗೆ ಹಳ್ಳಿಯಲ್ಲೆಲ್ಲ ಮುಂಚಿನವ್ರು ಹೆಂಗಸರು ಇದನ್ನೆಲ್ಲ ಎಲ್ಲಿ ಹೇಳ್ಕೊಳ್ತಿದ್ರೋ ಹೇಗೆ ಮಾಡ್ತಿರೋ ನಂಗೆ ಗೊತ್ತಿಲ್ಲ. ಬಟ್ ನಾವು we are so lucky, ಈ ಥರದ್ದು ಒಂದು ವೇದಿಕೆ ಇದೆ, ನಿಮ್ಮ ಥರ ಇರೋರು ಕೇಳಿಸ್ಕೊಳಕ್ಕೆ ತಯಾರಿದ್ದೀರಾ, you know. But ನಾವು I understand it is so difficult ಅಲ್ವಾ? ಆಮೇಲೆ ಹೇಳೋದು ತುಂಬ ಈಸಿ, ಏನು ಚರಿತ್ರಹೀನ ಮಾಡೋ ಹೀನ ಮಾಡೋ ಅಂಥದ್ದು
ಅಲ್ಲ, ದೂರದಿಂದ ನಾವು ನೋಡಿ ಮಾತಾಡೋದು ಭಾಳ ಸುಲಭ.
ಅಲ್ವಾ? ಹೇಳ್ಬೋದು ಸರಿ ಇಲ್ಲ ರೀ ಅವರು ಅಂದು ಅಂತ ಅದೆಲ್ಲ ಹೇಳ್ಬೋದು.
ಹಾಂ, ಹೌದು,
ಆದರೆ ಇದು ಯೋಗ ಮಾಡಿದ್ರು ನಾವೊಂದು ಡಿಸಿಪ್ಲಿನ್ ಬೇಕಂದ್ರೆ ಒಂದು ಹದಿನೈದು ನಿಮಿಷ ಮಾಡ್ತೀವಿ, ಒಂದು ಗಂಟೆ ಮಾಡ್ತೀವಿ ಅಂದ್ಕೊಳ್ಳಿ. ಮತ್ತು ಇನ್ನೇನಾದರೂ ಮಾಡಿದ್ರು not more than an hour maybe ಅಲ್ವಾ? ಬಟ್ ಇದು ಕಾನ್ಸ್ಟೆಂಟಾಗಿ you are fighting with that day in and out internally ಇಪ್ಪತ್ನಾಲ್ಕು ಗಂಟೆ ಆಗ್ತಾಯಿದೆ ನಮಗೆ.
internally.
ಅದು ನನಗೆ ಗೊತ್ತಿಲ್ಲ ಯಾಕೆ ಆಗ್ತಿದೆ ಅಂತ, ನಂಗೆ ಗೊತ್ತಿರಲ್ಲ, ನಂಗೇನು ಗೊತ್ತು, ಅದು ಒಳಗಡೆ ಆಗ್ತಾಯಿದೆ ಅದ್ರ ಪಾಡಿಗೆ, ಅದು ನನಗೇನು ಗೊತ್ತಿರಲ್ಲ. ಬಟ್ ಆಗ ಅನ್ಸೋದು that you really need somebody. ಆಗ ಆ ವಲ್ನಬರ್ ವಲ್ನರಬಿಲಿಟಿಲಿ ಏನಾಗುತ್ತೆ, ತಪ್ಪು ಆಯ್ಕೆಗಳು ಸಹಜವಾಗಿ ಆಗುತ್ತೆ. ಆಯ್ಕೆಗಳು ತಪ್ಪಾಗಬಹುದು, ಅಥವಾ ಅವಕಾಶಗಳು ಕೂಡಿ ಬಂದಿರೋದೇ ತಪ್ಪಾಗಿರಬಹುದು. ಇದೆಲ್ಲ ಆದಾಗ my God, it makes you think ಹೆಂಗಾಯ್ತದು, ಯಾಕಾಯ್ತು ಅನ್ನೋಕೆ ಶುರು ಆಗ್ಬಿಡುತ್ತೆ. ಈಗ ನಾವೆಲ್ಲ ಮಾತಾಡಿದ್ದು ಅಥವಾ ಸಿನಿಮಾ ಮಾಡೋದು, we are talking about Seshadri sir, M S Sathyu sir, Bargur sir, ಈ ಥರ ಎಲ್ಲ. ಆಮೇಲೆ ಮಾತಾಡೋದೆಲ್ಲ ಕಾಸರವಳ್ಳಿ ಸರು, ಇವರೊಟ್ಟಿಗೆಲ್ಲ ಒಡನಾಟ ಇಟ್ಕೊಂಡು ಮಾತೇ ಮಾತು, ಜೀವನ ಮತ್ತು ನಾನು ಹಂಚ್ಕೊಳ್ತಿರೋ ವೇದಿಕೆ, ಆ ಜನ completely different from what is happening in my life.
ಹಾಂ,
ಅಲ್ಲಿಗೂ ಇಲ್ಲಿಗೆ ಸಂಬಂಧನೇ ಇಲ್ಲದ ಒಂದು ನಿರ್ಧಾರಗಳನ್ನು we take it.
That shocked me. ಅಂದರೆ ನನ್ನ ಬಗ್ಗೆ ನನಗೆ ಅದು ಶಾಕ್ ಆಗಿದ್ದು, ನಂಗೆ ಬೇರೆಯವ್ರ ಬಗ್ಗೆ ಅಂತಲ್ಲ. ನಾನು ರಿಗ್ರೆಟ್ ಅಥವಾ ಅದ್ರ ಬಗ್ಗೆ ನೋವು ಪಡೋದಾಗಲಿ, ಅದ್ರ ಬಗ್ಗೆ ನನಗೇನೋ ಒಂದು ತಪ್ಪರಿವಿರೋದಾಗಲಿ, ಅದು ಅದು ಯಾವುದು ಅಲ್ಲ. It's not about that. But ಹೇಗೆ ಮಾಡುತ್ತೆ ನೋಡಿ ಈ ಒಂದು ವಲ್ನರಬಿಲಿಟಿ, ಈ ಒಂದು ವೀಕ್ನೆಸ್. ಏನು ನನಗೆ ಅದರಲ್ಲಿ ಏನಪ್ಪ ಆಸೆ ಇದೆ ನನಗೆ? ಏನೂ ನಾನು ಕೇಳ್ತಿಲ್ಲ, ಅವ್ರ ಆಸ್ತಿ ಕೇಳ್ತಾ ಇಲ್ಲ, ನಾನು ದುಡಿಮೆ ಕೇಳ್ತಾ ಇಲ್ಲ, ಹಣ ಕೇಳ್ತಾ ಇಲ್ಲ, ಏನೂ ಕೇಳ್ತಾ ಇಲ್ಲ. I may be asking for ಸಾಂಗತ್ಯ ಅಷ್ಟೇ, ಅಷ್ಟೇ.
ಅಷ್ಟೇ, ಪ್ಯೂರ್ ಅದು
And out of which I'm asking for ನನಗೆ ಏನು, ನನ್ನ ಹೆಣ್ಣು ಏನು ಹೇಳ್ತಿದ್ದಾಳೆ, ಅವಳಿಗೆ ಫುಲ್ಫಿಲ್ ಮಾಡೋಕ್ಕೆ ಏನು ಬೇಕೋ ಅದನ್ನು ಕೇಳ್ತಾ ಇದ್ದೀನಿ ಮಾತ್ರ.
ಅಷ್ಟೇ ಅಷ್ಟೇ ಅಷ್ಟೇ,
ಬಿಟ್ಟರೆ I am not asking for anything.
ಲೌಕಿಕ ಅಲ್ಲ ಅದು.
ಹಾಂ ಹಾಂ ಅಲ್ವಾ? Nothing that I'm asking for. ಇಷ್ಟಕ್ಕೆ ಅಂದರೆ ಅದನ್ನು ಒಂದು ಅದರ ಆ ವಲ್ನರಬಿಲಿಟಿಲಿ ನನ್ನ ನಿರ್ಧಾರಗಳು ತಪ್ಪಾಗ್ಬೋದು, ನಾನು ನಡ್ಕೊಳ್ಳೋ ರೀತಿ ತಪ್ಪಿರಬಹುದು, ಅಥವಾ ನಾನು ಬಿಂಬಿಸೋ ರೀತಿ ನನ್ನನ್ನು ನಾನು ಅದು ಸಹ ತಪ್ಪಿರ್ಬೋದು. I'm not saying only the other person is wrong ಅಥವಾ I am right, ನಾನು ಹಂಗೆ ಹೇಳ್ತಾ ಇಲ್ಲ. Because you don't know what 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 are you becoming at this point of time. ಮದುವೆ ಜೀವನ ತುಂಬ ಸುಲಭ ಅಂತ ನಾನು ಹೇಳೋದಲ್ಲ, ಬಟ್ ಅಲ್ಲಿ ಅವಳಿಗೆ ಇದೆಲ್ಲವೂ ಗೊತ್ತಾಗೋ ಮುಂಚೆನೇ ಅವಳು ಆ ಚೌಕಟ್ಟಲ್ಲಿ ಬಂದ್ಬಿಟ್ಲು ಹೆಣ್ಣು. ಹಾಗಾಗಿ ಅವಳಿಗೆ ಇದು ಗೊತ್ತಾಗ್ತಾ ಇಲ್ಲ, ಈ ತುಮುಲತೆಗಳೇನು.
ಈ ಚೌಕಟ್ಟೆ ಅಂತಿಮ ಅಂತ ಭಾವಿಸ್ತಾಳೆ.
ಹಾಂ ಅಲ್ವಾ?
ಅಲ್ಟಿಮೇಟ್ ಅಂದರೆ ಇದೆ.
ಹಾಂ, ಯಾಕಂದರೆ ಆ ಚೌಕಟ್ಟಿಗೆ ನಮಗೆ ಒಂದು ಮಾನ್ಯತೆಯನ್ನು ಕೊಟ್ಟಿದೆ ನಮ್ಮ ಸಮಾಜ, ಆ ಚೌಕಟ್ಟಿಗೆ. And they have certified it. ಈ ಚೌಕಟ್ಟು this is the this is the thing, ಇದೇ ಬೆಸ್ಟ್ ನಿಮಗೆ, you can't go out of it.
ಹೌದು,
ಈ ಹಂಗರ್ ಗೇಮ್ ಇತ್ತಲ್ಲ ಪಿಕ್ಚರ್, ಆ ಥರ ಅವ್ರು ಹೇಳ್ದಂಗೆ ದೆಲ್ ಬಿ ಸಮ್ ಇದು, ಆ ಟಾಸ್ಕ್ ಮಾಡ್ಬೇಕು ನೀವು. ಆ ಟಾಸ್ಕ್ ಮಾಡಿದ್ರೆ then you are a winner.
ಹೌದು
If you are a winner you will get food, ಅಷ್ಟೇ ಅಲ್ವಾ?
ಹೌದು
ಅಕಸ್ಮಾತ್ ನೀವು ಆ ಟಾಸ್ಕಲ್ಲಿ ಆ ಚೌಕಟ್ಟಲ್ಲಿ ಬರದೆ ನಿಮಗೆ ಅಲ್ಲಿ ನೀವು ಆ ಟಾಸ್ಕಲ್ಲಿ ಗೆಲ್ಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಊಟ ಇಲ್ಲ. ಆಗ ಯಾವ್ದು ಮುಖ್ಯ ಆಗುತ್ತೆ? ಊಟ ಮುಖ್ಯ ಆಗುತ್ತೆ.
ಹೌದು,
Then you fall into that ಚೌಕಟ್ಟು,
ಕರೆಕ್ಟ್. ಆ ಊಟಕ್ಕಾಗಿ ನಿಮ್ಮ ಹೋರಾಟ ಶುರುವಾಗುತ್ತೆ, ಮತ್ತು ಅದು ಕುದುರೆ ಕನ್ನಡಕದ ಹೋರಾಟ ಆಗಿರುತ್ತೆ.
ಹೋರಾಟ ಶುರು ಆಗುತ್ತೆ.
ಅದರ ಆಚೆ ಒಂದು ಇನ್ನೊಂದೇನೋ ಇದೆ ಅನ್ನುವಂಥ, ಹಾಂ
ಗೊತ್ತಾಗಲ್ಲ ಅಲ್ಲ, ಯಾಕಂದರೆ ನಮ್ಗೆ ಅಲ್ಲೇ ಅಲ್ಲಿ that is the thing ಅಲ್ವಾ, ಅದೇ ನಮ್ಮ ಗುರಿ ತಾನೇ. ಇಲ್ಲದೆ ನನ್ಗೆ ಹೊಟ್ಟೆನೇ ತುಂಬಲ್ಲ ಅಲ್ಲಿ. ಆ ಚೌಕಟ್ಟಲ್ಲಿ they fall into that ಚೌಕಟ್ಟು. ಯಾರೆಲ್ಲ ನಾವು ಹೊರಗಡೆ ಇದ್ದೀವಿ ಆ ಚೌಕಟ್ಟಿಂದ, ನಾವಾಗೆ ಆಯ್ಕೆ ಮಾಡ್ಕೊಂಡಿದ್ದಂತ ಅಲ್ಲ ಅದು, ಸಾಂದರ್ಭಿಕ ಜೀವನ ಯಾವಾಗಲೂ it is all about situations ಅಲ್ವಾ,
ಹೌದು. ಮತ್ತು ಅದು ತನ್ನದೇ ಮಾರ್ಗವನ್ನು ತಾನೇ ಹುಡ್ಕೊಳ್ತಾ ಹೋಗ್ತದೆ.
ಅಷ್ಟೇ. ನಾನೇನು ಮಾಡಿದ್ದೇನು ಹೈವೇ ಆಗಲಿ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡ್ ಮಾಡೋ ಹಾಗಲ್ಲ ಇದು. ಮೆಟ್ರೋ ಸ್ಟೇಷನ್ ಮಾಡಿಬಿಟ್ವಿ, ಇಲ್ಲಿಂದ ಇಷ್ಟು ಅಳದ್ವಿ ಅಂತ ಹಾಗಾಗಲ್ಲ ಜೀವನದಲ್ಲಿ. It's all about situations. ಆ ಸಿಚುವೇಶನಿಗೆ ತಕ್ಕ ಹಾಗೆ ನಾನು ಯಾವ ನಿರ್ಧಾರ ತಗೊಳ್ತಾ ಇದ್ದೀನಿ, ಅಥವಾ ನನ್ನ ಸುತ್ತಲ ವಾತ ಸುತ್ತಲ ಸುತ್ತಲಿನ ವಾತಾವರಣದಲ್ಲಿ ಯಾರ್ಯಾರ ನಿರ್ಧಾರ ನನ್ನ ಮೇಲೆ ಹೇಗೆ ಎಫೆಕ್ಟ್ ಆಗ್ತಿದೆ, all that becomes part of you. So it is ಸ್ಪೆಷಲಿ ನನಗೇನು ನನ್ನ ನನಗೆ I have greater men friends. ನೀವು ನೋಡಿದ್ದೀರ, ನಾನು ಬೆಳೆದಿದ್ದು ಹೆಚ್ಚು ಗಂಡಸರೊಟ್ಟಿಗೆ. ನಾನು ಸಿನಿಮಾ ಕ್ಷೇತ್ರದಲ್ಲಿ ಬರ್ ಬಂದಾಗ್ಲೂ ಇರೋದೇ ನಮ್ಮ ವೃತ್ತಿಯಲ್ಲೇ ಇರೋದು ಹೆಚ್ಚು ಗಂಡಸರ ಇದು. So I am not saying they been mean minded. ನಾನು ಇಷ್ಟು ಮೇ ಬಿ ನಾನು ನಿನ್ನೆ ಬರ್ಗೂರ್ ಸರ್ ಹತ್ರ ಹೇಳ್ತಾ ಇದ್ದೆ, ಓ ಭಾವನಾ ಈ ಥರದೊಂದು ನಿರ್ಧಾರ ತಗೊಂಡ್ರಾ ನೀವೊಂದು ಸಮಾಜಕ್ಕೆ ಒಂದು ನಾಂದಿ ಆಗ್ಲಿಕ್ಕೆ ಹೊರಟಿದ್ದೀರಾ ಅಂತ ಹೇಳಿದ್ರು. ನಾನು ಸರ್ ಹೇಳಿದೆ, ಸರ್ ನಿಮ್ಮ ಮಾತು ಬರೀ ಕೇಳೋದಲ್ಲ, ನಾನು ಅದನ್ನು ಒಳಗೆ ಹಾಕ್ಕೊಂಡಿರಬೇಕು ಅಂತ ಹೇಳಿದೆ. So it could be such men in my life who have made me this strengthened, ಅಲ್ವಾ?
ಹೌದು.
ಇಲ್ದಿದ್ರೆ I mean ಇದು ತಾನಾಗೆ ಬರೋ ಅಂಥದ್ದಲ್ಲ ಈ ಥರದ್ದೆಲ್ಲ. And not that I want to prove anything. ಇಲ್ಲಿಂದ ನಾನೇನೋ ಸಮಾಜದಲ್ಲಿ ನಾನು ಪ್ರೂವ್ ಮಾಡಬೇಕು, ನಾನು ಹೀಗೆ ನಿಲ್ತೀನಿ, ನಾನು ಹೀಗೆ ನಡೀತೀನಿ, ಆ ಹಠ ಆ ಥರದ್ದು ಸಾಧಿಸುವಂತಹ ಒಂದು ಮನೋಭಾವ ಅದಲ್ವೇ ಅಲ್ಲ ಇದು. ಇದು ಯಾವ ಹೆಣ್ಣಿಗೂ ಅವಳು ಮಾಡದೇ ಬಂದಿರುವಂತಹ, ಸಾಂದರ್ಭಿಕವಾಗಿ ಬಂದಿರುವಂತಹ ಕೆಲವು ಸಿಚುವೇಶನ್ನಿಂದ ಅವಳು ಹೀಗೆ ಉಳ್ಕೊಂಡಾಗ ಅವಳಲ್ಲಿರೋ ಹೆಣ್ಣು ತನ್ನ ತಾಯಿ ಆಗಬೇಕು ಅಂತ ಬಯಸೋದು ಅದು it's a constant fight.
ಹೌದು, ಸಹಜವಾದ ಅಪೇ ಅಪೇಕ್ಷೆ, ಸಹಜವಾದ ಅಪೇಕ್ಷೆ.
ಎಕ್ಸಾಕ್ಟ್ಲಿ exactly exactly So it is it is constant. ಅದು ಇವತ್ತಿನ ನಾವು ಇದರೊಳಗೆ ವೈವಾಹಿಕ ಜೀವನದಲ್ಲಿರಲಿ, ಇಲ್ಲದೇ ಇರಲಿ, ರಿಲೇಷನ್ಶಿಪ್ಪಲ್ಲಿರಲಿ, ಎವ್ರಿ ವುಮನ್ ಇವಾಗ ನಾವು ನೋಡ್ತಾ ಇರೋದೇ ಏನು, ಎಷ್ಟೋ ಸತಿ ಇದರ ಲಾಟ್ ಆಫ್ ಅಫೆ ಕ್ರೈಮಲ್ ಕ್ರಿಮಿನಲ್ ಅಫೆನ್ಸಸ್ ಆಗಿರುವಾಗ ಅವಳು ಏನು ಕೇಳ್ತಾ ಇದ್ದಾಳೆ ಪ್ರತಿ ರಿಲೇಷನ್ಶಿಪ್ಪಲ್ಲಿ, that she is asking for a marriage or a proper ಒಂದು ಗಟ್ಟಿತನ, ಆ ಸಂಬಂಧದ ಒಂದು ಗಟ್ಟಿತನವನ್ನು ಕೇ ಅವಳು ಕೇಳ್ತಾ ಇರ್ತಾಳೆ.
ಕೇಳ್ತಾಳೆ,
ಅಲ್ಲಿಂದ ಅವಳು ನೆಕ್ಸ್ಟ್ ಕೇಳೋದೇ ಏನು ಗಟ್ಟಿತನಕ್ಕೆ, ತನಗಾಗಿ ಒಂದು ಸಂಗಾತಿಯನ್ನು ಕೇಳ್ತಾಳೆ ಅವಳು,
ಮಗುವನ್ನು ಕೇಳ್ತಾಳೆ.
ಅಲ್ವಾ? I think that is the ultimate companion I feel for a woman.
ನಾನು ಒಂದು ಕೇಳಬೇಕು ನಿಮಗೆ, ಈ ಹಂತಕ್ಕೆ ಬರುವಲ್ಲಿಯ ಈ ದಾರಿಯಲ್ಲಿ ತುಂಬ ಪೆಟ್ಟುಗಳು, ತುಂಬ ನೋವುಗಳು, ತುಂಬ ಆಘಾತಗಳು ನಿಮ್ಮ ಎದೆಯ ಹೊಕ್ಕಿದೆಯಾ ಅದು?
ಖಂಡಿತ ಖಂಡಿತ. See, at times I have, when I have approached men, they may not be ready for it. ಅದಕ್ಕೆ ಅವ್ರದ್ದೇ ಆದಂಥ ಕಾರಣಗಳಿದೆ, ವೈಯಕ್ತಿಕ ಕಾರಣಗಳು. ಆದರೆ ಏನಾಗುತ್ತೆ ಗೊತ್ತಾ, ನಾವು ಯಾವುದೋ ಒಂದು ಸಂಬಂಧದಲ್ಲಿ ಇದ್ದೀವಿ ಅಂತ ಹೇಳಿದಾಗ ನಮ್ಮದೊಂದು ಆಕಾಂಕ್ಷೆಗಳಿರುತ್ತೆ, ಈ ಸಂಬಂಧದಿಂದ ನಾನು ಇದನ್ನು ಪಡಿಬೇಕು ಅನ್ನುವಂಥದ್ದು.
ಹೌದು,
ಆ ಆಕಾಂಕ್ಷೆ ಮತ್ತು ಆ ನಿರೀಕ್ಷೆಗೆ ಎಲ್ಲಿ ಸಾಕಷ್ಟು ಸಮಯ ನಾವು ಕಾದ ಕಾದ ನಂತರ ಆ ನಿರೀಕ್ಷೆಗೆ ನನ್ನ ಉತ್ತರಕ್ಕೆ ಸರಿಯಾದ ಸಮನಾದ ಉತ್ತರ ಬರಲಿಲ್ಲ ಅಂತ ಹೇಳಿದ್ರೆ, I am sure for a woman it is a big disappointment.
ಅವಳ ಅಹಂಕಾರಕ್ಕೋ ಏನೋ ಇನ್ನೇನೋ ಆಘಾತ ಆಗುತ್ತೆ ಅನ್ನೋದಲ್ಲ. It hurts her. I don't think disappointment is not a word, it hurts. ಹೆಣ್ಣಿಗೇನೇ ಆಗೋದು ಖಂಡಿತ ನೋವಾಗತ್ತೆ, ಅದು ತುಂಬ ನೋವಾಗತ್ತೆ
ಒಂದು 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 ಆಘಾತ ಅದು ಬಹುಶಃ. ಹಾಂ, ಒಂದು ಜರ್ಕ್ ಅದು.
ಆಗತ್ತೆ. ಅದಾದ ನಂತರ I been open about it to talk to my male friends ಎಲ್ಲ. They may welcome my decision, ಆಯಿತಾ? ಈ ನನ್ನ ನಿರ್ಧಾರಕ್ಕೆ ಅವರ ಸಂಪೂರ್ಣವಾದಂತಹ ಎಲ್ಲ ನನ್ನ ಸ್ನೇಹಿತರ ಒಂದು ಒಪ್ಪಿಗೆ ಇದೆ, ಅದರ ಬಗ್ಗೆ ಒಂದು ಪ್ರಶಂಸೆ ಇದೆ, ಅದರ ಬಗ್ಗೆ ಒಂದು ಹೆಮ್ಮೆ ಇದೆ, ಗೌರವ ಇದೆ, all that is there. But ಆದರೆ ಅವರೇ ಆದ ಆ ಪೊಸಿಷನಲ್ಲಿ ಇರಬೇಕು ಅಂತ ಹೇಳಿದಾಗ ಅವರು ಮತ್ತೆ ಈ ಸಮಾಜದ ಚೌಕಟ್ಟಿನಿಂದಲೇ ಬರುವಂತಹ ಮಾತುಗಳನ್ನೇ ಆಡಬೇಕಾಗತ್ತೆ. They are not bad people or nor that they don't want to do it for me ಅಥವಾ they don't care for me, ಈ ಥರದ್ದು ಯಾವುದೂ ಅಲ್ಲ. ಈ ಸಮಾಜದ ಚೌಕಟ್ಟು ನಮ್ಗೆ ಹಾಕೊಟ್ಟಿದೆ ಅಲ್ಲ, ಈ ಪ್ಯಾಟರ್ನ್ ಏನಿದೆ, ಈ ಪ್ಯಾಟರ್ನ್ ನಮಗೆ ಅಷ್ಟು ಅನಿವಾರ್ಯತೆನ ಒಡ್ಡಿದೆ. Men are not bad. ನಾನು ಹೇಳ್ತಿದ್ದೀನಲ್ಲ, ಈ ನನ್ನ ಜೀವನದಲ್ಲಿ ಇಷ್ಟು ಜನ ಗಂಡಸರು ನಂಗೆ ಸಿಗಲೇ ಇಲ್ಲ ಅಂದಿದ್ರೆ ಅದು ನನ್ನ ಅಪ್ಪನಿಂದ ಹಿಡಿದು ಶುರು ಆಗುತ್ತೆ ಬಿಡಿ. ಸಿಗಲಿಲ್ಲ ಅಂತ ಹೇಳಿದರೆ ಈ ಥರ ಮಹನೀಯರು, ಕಲಾವಿದರಲ್ಲೂ ಅಷ್ಟೇ, ಯಾರೇ ಆಗಲಿ. And cinema industry have had great great friends in cinema industry, ಎಲ್ಲ ಕಡೆ, ಸಾಹಿತ್ಯ ಲೋಕದಲ್ಲಿರಬಹುದು, ಎಲ್ಲರಿಗೂ ಸಿಗದೇ ಇರಬಹುದು ಇಷ್ಟೊಂದು. ಆ್ಯಂಡ್ ಸರೌಂಡೆಡ್ ಬೈ ಮೆನ್. ಅವರಲ್ಲಿ ಅವ್ರು ಯಾಕೆ ನನ್ನನ್ನು ಮೋಸ್ಟ್ಲಿ ಇವಾಗ ಹೆಚ್ಚು ಗೌರವದಿಂದ ಕಾಣ್ತಿದ್ದಾರೆ ಅಂದರೆ, maybe they did not think of crossing that. ಆ ಬೌಂಡ್ರಿ ಇದೆ ನೋಡಿ, ಆ ಬೌಂಡ್ರಿಯನ್ನು ಕ್ರಾಸ್ ಮಾಡೋ ಅಷ್ಟು ಧೈರ್ಯ ಅದು ಕಷ್ಟ ಇದೆ. ಅದು ಅಂದರೆ ಜೀವನ ಅಷ್ಟು ಕಷ್ಟ ಆಗುತ್ತೆ ಸಮಾಜದಲ್ಲಿ. ನಾನು ತದ್ವಿರುದ್ಧವಾಗಿ ನಾನು ನಡಿತೀನಿ ಅಂದರೆ ಅಲೆಗೆ ವಿರುದ್ಧವಾಗಿ ಹೋಗುವಂಥದ್ದು.
ವಿರುದ್ಧ.
ಇಟ್ಸ್ ಈಗೇನೋ ಏನು ಮನ್ ಮಾನ್ಸೂನೆಲ್ಲ ಬರುವಾಗ ನಾವು ಅಲೆ ನೋಡಬೇಕಾದ್ರೆ ಹೆಂಗೆ ಹೋಗ್ತಿರುತ್ತದು, ಇಂಪಾಸಿಬಲ್. ಹತ್ತಡಿ ನಮ್ಗೆ ಹೋಗ್ಲಿಕ್ಕಾಗಲ್ಲ ಸಮುದ್ರದಲ್ಲಿ. ಸಮಾಜ ಅನ್ನೋಂಥದ್ದು ಒಂದೆರಡು ಧ್ವನಿ ಅಲ್ಲ, ಇದು ಎಕೋ ಆಗಕ್ಕೆ ಶುರು ಆಗಿಬಿಡತ್ತೆ. ಇಲ್ಲಿ ಒಂದು ಧ್ವನಿ ಬೇಕಾದರೆ ಎಕೋ ಆಗ್ಲಿಕ್ಕೆ ಶುರು ಆಗತ್ತೆ. ಅದನ್ನು ಯಾರನ್ನು ಬೇಕಾದ್ರೆ ಅಲ್ಲಾಡ್ಸತ್ತೆ. ಅದು ಗಂಡು ಹೆಣ್ಣು ಅಂತ ಅಲ್ಲ. ಆಮೇಲೆ ಏನು ಗಂಡಸು ಅಷ್ಟು ಧೈರ್ಯ ಇಲ್ವಾ?
ಹ್ಞೂ.
It is not about that ಅಲ್ಲ.